ಪಟ್ಟಣದ ಹೊರವಲಯದಲ್ಲಿ ನೆಲೆಸಿರುವ ದಂಡಿನ ಮಾರಮ್ಮ ದೇವಸ್ಥಾನದಲ್ಲಿ ಡಾಕ್ಟರ್ ರಾಜ್ ವಂಶದ ಅಭಿಮಾನಿ ದೇವರುಗಳ ಸೇನಾ ಸಮಿತಿ ವತಿಯಿಂದ ಡಾಕ್ಟರ್ ಶಿವರಾಜಕುಮಾರ್ ಅವರ ಚಿಕಿತ್ಸೆ ಯಶಸ್ವಿಯಾಗಲಿ ಎಂದು ಅಭಿಮಾನಿಗಳು ದೇವರಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಇದೇ ವೇಳೆಯಲ್ಲಿ ಕಾರ್ಯದರ್ಶಿ ಮೈಲಾರಿ ಮಂಜು, ರವಿ ರಾಣಾ, ರಾಜಣ್ಣ, ಚಿನ್ನಸ್ವಾಮಿ, ರಾಜಣ್ಣ, ಪುಟ್ಟಸ್ವಾಮಿ, ಬಳ್ಳಾರಿ ನಾಗ, ಗೋಪಿ, ನಾಗರಾಜು, ನಿತಿನ್ ರಾಜು, ಬಸವರಾಜು ಮತ್ತಿತರರಿದ್ದರು.
ಅಲ್ಲಿ ನಿಲ್ಸ್ಬಿಟ್ಟು ಶಿವಣ್ಣನ ಶಿವಣ್ಣನ ಶಿವಣ್ಣಗೆ ಶಿವಣ್ಣಗೆ ವತಿಯಿಂದ ಇವತ್ತು ಅಮೆರಿಕದ ಮೆಮೊರಿ ಆಸ್ಪತ್ರೆಯಲ್ಲಿ ನಡೀತಿರುವ ಶಿವಣ್ಣನ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲಿ ಅಂತ ನಮ್ಮ ನಾವು ಈ ದಂಡಿ ಮಾರಮ್ಮನಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಅವರು ಇನ್ನೂ ನೂರಾರು ಕಾಲ ಅವರು ಬಾಳಿ ಬದುಕಿ ದೊಡ್ಡ ಮನೆ ಯುವಕುಡಿ ದೊಡ್ಡ ಮನೆ ಇನ್ನೂ ಚಿತ್ರರಂಗದಲ್ಲಿ ಯಶಸ್ವಿಯಾಗಿ ಎಂದು ನಮ್ಮ ಅಭಿಮಾನಿಗಳ ಪರವಾಗಿ ನಾನು ಆಶಿಸ್ತೇನೆ.
ಡಾಕ್ಟರ್ ರಾಜ್ ಡಾಕ್ಟರ್ ರಾಜ್ ವಂಶದ ಅಭಿಮಾನಿ ದೇವರುಗಳ ಸೇನಾ ಸಮಿತಿ ಮಳವಳ್ಳಿ ಮಳವಳ್ಳಿ ಟೌನ್ ಇವರ ವತಿಯಿಂದ ಡಾಕ್ಟರ್ ಶಿವಣ್ಣನವರು ಅಮೆರಿಕಕ್ಕೆ ಶಸ್ತ್ರ ಶಸ್ತ್ರಚಿಕಿತ್ಸೆ ಚಿಕಿತ್ಸೆಗೆಂದು ಹೊರಟಿರುವ ಅವರ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲೆಂದು ನಮ್ಮ ಸಂಘದ ವತಿಯಿಂದ ದಂಡಿನ ಮಾರಮ್ಮನ ನಲ್ಲಿ ಪ್ರಾರ್ಥನೆ ಮಾಡಿಕೊಂಡಿರ್ತೇವೆ. ಅವ್ರು ಮತ್ತೆ ಅವರು ಯಶಸ್ವಿ ಅದಕ್ಕೆ ಬಂದ ಮೇಲೆ ಇದೇ ದಂಡಿನ ಮಾರಮ್ಮನಿಗೆ ನಮ್ಮ ಮುಂದೆ ಏನೋ ಒಂದು ಕಾರ್ಯ ಮಾಡಬೇಕಂತ ನಮ್ಮ ಮನಸ್ಸಲ್ಲಿದೆ, ಅದನ್ನು ಯಶಸ್ವಿಯಾಗಿ ನಾವು ಮಾಡೇ ಮಾಡ್ತೇವೆ. ಅಣ್ಣವರ ಸಮ್ಮುಖದಲ್ಲಿ ಕರೆಸಿ ನಾವು ಒಂದು ಕಾರ್ಯವನ್ನು ಇದು ಮಾಡ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.